ಜೈ ಜಿನೇಂದ್ರ. ನನ್ನ ಹೆಸರು ಪ್ರಣವಿ ಅಣ್ಣಾಸಾಹೇಬ್ ಸಮೈ. ನಮೋ ಅರ್ಯಂತಾನಂ ನಮೋ ಸಿದ್ಧಾನಂ ನಮೋ ಐರ್ಯಾನಂ ನಮೋ ವಜ್ಜಾಯಾನಂ ನಮೋ ಲೋಹೇ ಸವ್ವಸಾಹುನಂ ಏಸೋ ಪಂಚ ನಮೋಕಾರೋ ಸವ್ವ ಪಾವಪನಾಶನೋ ಮಂಗಳಾನಂಚ ಸವ್ವೇಸಿಂ ಪಡ್ಮಂ ಹವಳಿ ಮಂಗಲಂ. ಉಳ್ಳಾಗಡ್ಡಿ ಖಾನಾಪುರ ಇಲ್ಲಿನ ಪಂಚಕಲ್ಯಾಣ ಭಾಳ ಚಂದ ಮತ್ತು ಭಾಳ ಸುಂದರ ಆಯಿತು. ನಾವು ಈಗ ಇಂಥ ಚಂದ ಪಂಚಕಲ್ಯಾಣ ನೋಡಿದ್ದು ನಂಗೆ ಖುಷಿ ಆಯಿತು.
ಜೈ ಜಿನೇಂದ್ರ. ನನ್ನ
ಎಲ್ಲ ಇಂದ್ರ ಇಂದ್ರಾಯಣಿಗಳು, ಅಷ್ಟಕುಮಾರಿಕಾಗಳು ಎಲ್ಲರೂ ಬಸ್ತಿ ಕಡೆ ಹೋಗ್ಬೇಕು.
ಉಳ್ಳಾಗಡ್ಡಿ ಖಾನಾಪುರ ಪಂಚ ಸುಂದರ್ ಮತ್ತು
ಮಂದಿರದಲ್ಲಿ ಭಕ್ತಿ ಪೂಜನ ಪಾಠ ಇದೆ, ಅದು ಮಾಡಿದ ನಂತರ ಆಯನ ಕಂಕಣ ವಿಮೋಚನೆ ಮಾಡೋದೈತಿ.
ನಮ್ಗೆ ಬಂದ ಕೂಡಲೇ ನಮ್ಗೆ ಪಂಚ ಕಲ್ಯಾಣ ಅರ್ಥ ತೀರ್ತು. ನಮ್ಗೆ ಇದೆಲ್ಲರಿಗೂ 7 ದಿನ ಪಂಚ ಕಲ್ಯಾಣ ನೋಡಿ ಭಾಳ ಖುಷಿ ಆಯಿತು. ಇದು ಪಂಚ ಕಲ್ಯಾಣ ಭಾಳ ಸುಂದರ.
ಹೌದು.
ಜೈ ಜಿನೇಂದ್ರ ಎಲ್ಲರಿಗೂ. ನಾವು ಅಣ್ಣಾ ಸಾಹೇಬ್ ಅಂತ. ನಾವು ಇಲ್ಲೇ ಬಸ್ಸರಿಗೆ ಅಂತ ಊರಿದೆ, ಅಲ್ಲಿಂದ ಬಂದಿದ್ದೀವಿ. ಖಾನಾಪುರ ಪಂಚ ಕಲ್ಯಾಣ ಇಷ್ಟು ಭಾರಿ ನಡೀತಾ ಇದೆ. 7 ದಿವಸ ನಮಗೆ ಹೆಂಗೆ ಹೋಯ್ತು ಗೊತ್ತಾಗಲಿಲ್ಲ. ಇಲ್ಲಿ ಪಾರ್ಶ್ವನಾಥ ಮೂರ್ತಿದು ಪಂಚಧಾತುದ ಮೂರ್ತಿ ಪ್ರತಿಷ್ಠಾನ ಮಾಡಿದ್ದಾರೆ. ಅದು ಏಕ ಮಸ್ತಾಗಿದೆ. ಮತ್ತು ಇವತ್ತು ಲಾಸ್ಟ್ ದಿವಸದಲ್ಲಿ ಹೆಲಿಕಾಪ್ಟ್ರಲ್ಲಿ ಪುಷ್ಪವೃಷ್ಟಿ ಮಾಡಿ ಒಂದು ಹೆಮ್ಮೆ ನಮ್ಮ ಖಾನಾಪುರ ಊರಿಗೆ ಬಂದಿದೆ. ಖಾನಾಪುರ ಊರು ಹಂಗೆ ನೋಡಿದರೆ ಚಿಕ್ಕದು, ಆದರೆ ಇಲ್ಲಿ ಜೈನ್ ಸಮಾಜ ಜಾಸ್ತಿ ಇದೆ. ಅದು ನಮಗೆ ಹೆಮ್ಮೆ. ಇದೇ ಥರ ಎಲ್ಲ ಕಡೆ ಪಂಚ ಕಲ್ಯಾಣ ಆಗಬೇಕಂತ ನಮ್ಮ ಆಸೆ. ಮತ್ತು ಇಲ್ಲಿ ಖಾನಾಪುರಲ್ಲಿ ಪಂಚ ಕಲ್ಯಾಣ ಭಾಳ ಒಂದು ಸುಂದರವಾಗಿ ನಡೆಸಿದ್ದಾರೆ. ಮತ್ತು ಇಲ್ಲಿ ಜನತೆಗೆ ನಾವು ಒಂದು ಆಭಾರ ವ್ಯಕ್ತಪಡಿಸ್ತೀವಿ. ನಮ್ಗೆ ಇಂಥ ಪಂಚ ಕಲ್ಯಾಣ ನೋಡೋಕೆ ಸಿಕ್ಕಿದೆ. ನಮ್ಮ ಇದ ನಮ್ದು ಅದು ನಸೀಬು. ಇದ್ರ ಮುಂದೆ ಹಿಂಗೆ ಎಲ್ಲ ಕಡೆ ಆಗಬೇಕಂತ ನಮ್ಮ ಆಸೆ. ಜೈ ಜಿನೇಂದ್ರ.